ಒಳ ಮೀಸಲಾತಿ ಜಾರಿ ಮಾಡದಿದ್ದರೆ ಕಪ್ಪು ಬಾವುಟ ಪ್ರತಿಭಟನೆ. ಹೌದು, ಒಳ ಮೀಸಲಾತಿ ಐಕ್ಯ ಹೋರಾಟ ಸಮಿತಿ ಸಿಂಧನೂರು ವತಿಯಿಂದ ಸಂಪೂರ್ಣ ಸಿಂಧನೂರು ಬಂದ್ ಮಾಡಲಾಗಿತ್ತು. ನಗರದ ಅಂಬೇಡ್ಕರ್ ವೃತ್ತದಿಂದ ವಿವಿಧ ವೃತ್ತದ ಮೂಲಕ ನಗರದಾದ್ಯಂತ ಬೈಕ್ ರ್ಯಾಲಿ ಹಾಗೂ ಮೆರವಣಿಗೆ ಜರುಗಿತು. ಸಮಿತಿಯ ಮುಖಂಡ ಆರ್ ಬೋನ್ ವಂಚರ್ ಮಾತನಾಡಿ, ಸುಪ್ರೀಂ ಕೋರ್ಟ್ ಯಥಾವತ್ತಾಗಿ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಆದೇಶ ಹೊರಡಿಸಿದೆ. ಆದರೆ ಚುನಾವಣೆ ಮುಂಚೆ ಸಿದ್ದರಾಮಯ್ಯ ಆಡಿದ ಮಾತು, ನಾನೇ ನಿಮಗೆ ಒಳ ಮೀಸಲಾತಿ ಕೊಡುವುದು, ನಾನೇ ಕೊಟ್ಟೇ ಕೊಡುತ್ತೇನೆ, ನಿಮ್ಮ ಸಮುದಾಯವನ್ನು ಮುಖ್ಯವಾಹಿನಿಗೆ ತರುತ್ತೇನೆ ಎಂದು ಹೇಳಿದ ಮಾತು ಸುಳ್ಳಾಗಿದೆ. ಮಾದಿಗ ಸಮುದಾಯ ಮೂಲೆ ಗುಂಪು ಮಾಡಿದ್ದೀರಿ, ಮಾದಿಗ ಸಮುದಾಯದಿಂದ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ, ನಮ್ಮ ಸಮುದಾಯದ ಋಣ ತೀರಿಸದಿದ್ದರೆ ನಿಮಗೆ ಉಳಿಗಾಲ ಇಲ್ಲ ಎಂದು ಎಚ್ಚರಿಕೆ ನೀಡುತ್ತೇವೆ. ನಾಳೆ ಸಿಂಧನೂರಿಗೆ ಬರುತ್ತಾ ಇದ್ದೀರಿ, ನಮಗೆ ವಿಶೇಷವಾಗಿ ಮಾತನಾಡುವುದಕ್ಕೆ ಅವಕಾಶ ಕೊಡದಿದ್ದರೆ ನೀವು ಹೋದಲ್ಲೆಲ್ಲ ಕಪ್ಪು ಬಾವುಟ ಪ್ರದರ್ಶನ ಪ್ರತಿಭಟನೆ ಮಾಡುತ್ತೇವೆ. ಜೊತೆಗೆ ಶಾಸಕ ಹಂಪನಗೌಡ ಬಾದರ್ಲಿ ಮನೆಯ ಮುಂದೆ ಧರಣಿ ಮಾಡುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಮತ್ತು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಆಗಮಿಸಿ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ಸಿಂಧನೂರು ತಾಲೂಕಿನ ಮಾದಿಗ ಸಮುದಾಯದ ಮುಖಂಡರು, ಯುವಕರು, ಮಹಿಳೆಯರು ಸೇರಿದಂತೆ ಪ್ರಗತಿಪರ ಸಂಘಟನೆಗಳು ಭಾಗಿಯಾಗಿದ್ದರು. Venkatesha Nayaka, N K S T four news, Sindhanur.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜಾರಿಯಾಗಲಿ, ಜಾರಿಯಾಗಲಿ.
ಆದರೆ ಚುನಾವಣೆ ಮುಂಚೆ, ಸುಪ್ರೀಂ ಕೋರ್ಟ್ ಆದೇಶ ಬರೋದಕ್ಕಿಂತ ಮುಂಚೆ ಈ ಸಿದ್ದರಾಮಯ್ಯವರ ಮಾತು, ಕಾಂಗ್ರೆಸ್ನವರ ಮಾತು ಈಗಿಲ್ಲ. ಬಂಧುಗಳೇ, ಚುನಾವಣೆಯ ಮುಂಚೆ ಸಿದ್ದರಾಮಯ್ಯ ಏನು ಮಾತಾಡಿದ್ದ? ಇಲ್ಲಪ್ಪ, ನಾನೇ ನಿಮಗೆ ಒಳ ಮೀಸಲಾತಿ ಕೊಡೋದು, ನಾನು ಕೊಟ್ಟೇ ಕೊಡ್ತೀನಿ, ನಿಮ್ಮನ್ನ ಮುಖ್ಯವಾಹಿನಿಗೆ ಸೇರಿಸಿ ಸೇರಿಸ್ತೀನಿ, ನನ್ನ ಬಿಟ್ರೆ ನಿಮ್ಗೆ ಯಾರು ರಿಸರ್ವೇಶನ್ ಕೊಡಲ್ಲಪ್ಪ ಅಂತಿದ್ದ. ಈಗ ಮೂರು ತಿಂಗಳ ಗತಿಸ್ತಾ ಬಂದಿದೆ. ತಂತಿ ಪುಲ್ಲಲ್ಲಿ ಟಾರ್ ಪಡೆದ ಅರ್ಥ ನಮ್ಮನ್ನ ಮೂಲೆ ಗುಂಪು ಮಾಡಿದ್ದಾರೆ. ಸಿದ್ದರಾಮಯ್ಯ, ನಮಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಯಾವ ರೀತಿಯ ನ್ಯಾಯನೂ ಸಿಕ್ಕಿಲ್ಲ. ನೀನು ಒಂದು ಬಾರಿ ಮುಖ್ಯಮಂತ್ರಿಯಾಗಿ ಮುಗಿಸಿ ಮತ್ತೊಂದು ಬಾರಿ ಮುಖ್ಯಮಂತ್ರಿ ಆಗಿದೀಯಾ. ಈ ಒಂದು ಮಾದಿಗರ ಋಣ ತೀರಿಸ್ತಿದ್ರೆ ನಿನಗೆ ಉಳಿಗಾಲ ಇಲ್ಲ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಸಿದ್ದರಾಮಯ್ಯನವರೇ, ನಾಳೆ ಬೆಳಗ್ಗೆ ಈ ಊರಿಗೆ ನೀವು ಕಾಲಿಡ್ತಾ ಇದ್ದೀರಿ. ಸಿದ್ದರಾಮಯ್ಯ, ನಿನಗೆ ಒಂದು ಎಚ್ಚರಿಕೆಯ ಗಂಟೆ. ನಮಗೆ ವಿಶೇಷವಾಗಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ರೆ ಈ ಕಾಲಿಟ್ಟಲ್ಲೆಲ್ಲ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾ ಇದ್ದೀವಿ. ಇಷ್ಟು ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ಶಾಸಕರಿಗೆ ಹೇಳ್ತಾ ಇದ್ದೀವಿ, ನಿಮ್ಮ ಮನೆಯಿಂದ ಧರಣಿ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅನುದಾನ ಇಲ್ಲ, ಅನುದಾನ ಇಲ್ಲ ಅಂತ ದಸರಾ ಮಾಡೋದಕ್ಕೆ ಎರಡು ಕೋಟಿ ತರ್ತೀರಿ, ಅದ್ರಂಗೆ ನಮಗೆ ಅಂಬಮ್ಮನಿಗೆ ಮಾರಕ ಎರಡು ಕೋಟಿ ಕೊಡ್ರಿ.